ಹೇಳು ಗೌರಿ, ಯಾಕೆ ಹಿಂಗೆ ಇತ್ತೀಚೆಗೆ ಹಿಂಗೆ ಆಡ್ತಿದ್ದಿ ನೀನು? ಯಾವ ದೆವ್ವ ಯಾವ ದೆವ್ವಣ್ಣ, ನಮ್ಗೆ ಯಾರ ಕಣ್ಗೂ ಕಾಣಕ್ಕಿಲ್ಲ, ಒಬ್ಬೊಬ್ಳೆ ಮಾತಾಡ್ತೀಯಲ್ಲ.
ಅಯ್ಯೋ ಹ್ಞೂ, ಆರು ಕಣ್ಗೂ ಕಾಣಕ್ಕಿಲ್ಲ, ನಾನು ಒಬ್ಳು ಕಣ್ಣಿಗೆ ಮಾತ್ರ ಕಾಣೋದು.
ಹೆಂಗೆ ನೀನು ನಮ್ಮಂಗೆ ಮನ್ಸೆ ತಾನೇ, ನಿನ್ನ ಕಣ್ಣಿಗೆ ಮಾತ್ರ ಕಾಣ್ತದೆ, ನಮ್ಮ ಕಣ್ಗೆ ಯಾಕೆ ಕಾಣಕ್ಕಿಲ್ಲ? ಏನು ಅಂತ ಸರಿಯಾಗಿ ಹೇಳು. ಸುಮ್ಮನೆ ಸುಳ್ಳು ಸುಳ್ಳು ಏನೇನೋ ಹೇಳ್ಬೇಡ. ನಮ್ಗಿಲ್ಲಿ ಭಯ ಆಯ್ತಾ ಕೂತದೆ. ಬಂಗಾರಿ ಆ ಪಾಟಿ ಎದ್ರಕೊಂಡವಳೆ, ಅಮ್ಮ ಒಬ್ಬಳೆ ಮಾತಾಡ್ತಾಳೆ, ದೆವ್ವ ದೆವ್ವ ಅಂತಾಳೆ, ಭಯ ಆಯ್ತದೆ ಕಣಪ್ಪ ಅಂತ ಅಷ್ಟೊಂದು ಎದ್ರಕೊಂಡವಳು ಅವಳು. ನಾವು ನಿಂತ್ಕೊಂಡು ನೋಡ್ದೋ, ಅಷ್ಟೊತ್ತಿಂದ ಅರ್ಧ ಗಂಟೆಯಿಂದ ಮಾತಾಡ್ತಿದ್ದೆ ದೇವನ ಜೊತೆ ಹತ್ಕೊ ಪತ್ಕೊಂಡು. ಈಗ ದುಡ್ಡು ಬೇರೆ ಅದೇ ನಿನ್ನ ಕೈಲಿ, ಈಗ ಎಲ್ಲಿಂದ ಬತ್ತು, ಏನು ಮಾಡ್ತಿದ್ದು ಸಹ ಅರ್ಥ ಆಗಂಗಾರು ಹೇಳೇ. ನಮಗಂತೂ ಮನೆ ಬಿಟ್ಟು ಓಡೋಗಂಗಾಗದೆ. ನೀನು ನೋಡಿದ್ರೆ ಇಷ್ಟು ಆರಾಮಾಗಿದ್ದಿ, ಏನು ಕತೆ ಅಂತಾನೆ ಅರ್ಥ ಆಯ್ತಲ್ಲ ನಮಗೆ.
ಅಯ್ಯೋ ಇಬ್ರು ಯಾಕೆ ಹಿಂಗೆ ಟೆನ್ಷನ್ ಮಾಡ್ಕೊಂಡಿದ್ದೀರಿ? ಖುಷಿ ಸಮಾಧಾನ, ಬೇಜಾರಾಗಂಥದ್ದೇನಿಲ್ಲ, ಖುಷಿ ವಿಚಾರನೇ ಖುಷಿ ಪಡ್ಬೇಕಾಗಿದೆ.
ಏನು ಹಿಂಗೆ ಮಾತಾಡ್ತಿದ್ದಿ? ಮನೇಲಿ ದೆವ್ವ ಅದೇ ಅಂದ್ರೆ ಖುಷಿ ಪಡ್ತಾರೆ ಯಾರೇ?
ಏರಿ ಸುಮ್ಮನೆ ಇರು ನೀನು, ಬರೀ ಮಾಮೂಲಿ ದೆವ್ವ ಅಲ್ಲ, ನಮ್ಗೆ ಒಳ್ಳೇದು ಮಾಡಕ್ ಬಂದಿರೋ ದೆವ್ವ, ಕೆಟ್ಟ ದೆವ್ವ ಅಲ್ಲ ಗೊತ್ತಾಯ್ತು. ನಮ್ಗೇನು ಮಾಡಕ್ಕಿಲ್ಲ. ಒಂದು 20 ದಿನದಿಂದ ನಮ್ಮ ಜೊತೆ ಅದೇ ಗೊತ್ತಾ?
ಹಾಂ, 20 ದಿನದಿಂದ ನಮ್ಮ ಜೊತೆನಾ? ಅಂದರೆ ಮನೆ ಒಳಗೆ ಇದ್ದದಾ?
ಹ್ಞೂ, ನಮ್ಮ ಜೊತೆನೇ ಅದೇ. ಬಾ ನೋಡು, ನಾನು ಹೇಳಿಲ್ವಾ ಅವತ್ತಿಂದನೂ ನಿನ್ಗೆ ಹೇಳ್ತಾನೆ ಇದ್ದೆ, ನೀನು ನನ್ನ ಮಾತು ಕೇಳಲಿಲ್ಲ. ನೀನೇನೋ ಕರ್ದಿ ಕರ್ದಿ ಕೆಲ್ಸಕ್ಕೆ ಹೋಯ್ತಿದ್ದೆ, ನಂಗೆ ಎಷ್ಟು ಭಯ ಆಯ್ತಿತ್ತು ಗೊತ್ತಾ? ಅವ್ವ 2 ಸೇರು 3 ಸೇರು ಅಕ್ಕಿ ಎಲ್ಲ ಉಣ್ಕೊಳ್ಳಲ್ಲ ಅನ್ನವ. ಏ ಬಂಗಾರಿ ಸುಮ್ ಕೂತ್ಕೋ, ನಾನು ಉಂಟೆ ಇದ್ನಾ ದೆವ್ವಣಗಂತೆ ಉಣ್ತಿತ್ತು.
ಸರಿಯಾಗಿ ಹೇಳಿಯೋ ಇಲ್ವೋ?
ಅಯ್ಯೋ ಅದೇ ಕಣ್ರಿ, ನಿಮ್ಗೊಂದಿನ ಹೇಳಿತಿಲ್ವ ನಾನು? ಶಿಲ್ಪ ಹೇಳಿದ್ಲು ಅಲ್ಲತವು ಯಾರಿಗೋ ಚಿನ್ನ ಬೆಳ್ಳಿ ದುಡ್ಡೆಲ್ಲ ಸಿಕ್ತು, ನಿಧಿ ಸಿಕ್ತಂತೆ ಅಂತ ಹೇಳಿದ್ಲಲ್ಲ, ಅಂತಂದ್ರೆ ನಿನ್ನೂ ಹೇಳ್ಸ್ನಿಲ್ವಾ? ಬಾ ಮರೆಯ ಹೋಗದ ಚಿನ್ನಗಿನ ಸಿಕ್ಬೋದು ನಿಧಿ ಅಂತ ನೀನು ಹೇಳ್ಸ್ನಿವ ನಾನು?
ಹ್ಞೂ.
ಅದೇ ನೀನು ಅವತ್ತು ಬಂದ ಬರ್ನಿಲ್ವಲ್ಲ, ನಾನೇ ಹೋದೆ ನೋಡು. ನೀನು ಹೇಳ್ದಂಗೆ ಅಲ್ಲಿ ಸುಮಾರು ಜನ ಉಣಾಕವ್ರೆ. ನಾನು ಧೈರ್ಯ ಮಾಡಿ ಚಿನ್ನಗಿನ ಸಿಕ್ಬೋದು ಅಂತ ಆಗಿತಾ ಇದೆ ಆಗಿತಾ ಇದೆ. ಕಸಿ ತಕೊಂಡು ಹಂಗೆ ಆಗಿಬೇಕಾದ್ರೆ ಏನೋ ಟಣ್ಣ ಅಂತಂತು. ಅವಾಗ ಏನಪ್ಪ ಇದು ಅಂತ ನೋಡಿದ್ರೆ ದೆವ್ವ ಎದ್ ಕುತ್ಕೊಬಿಡದ. ಅಮ್ಮ ಏನ್ ಹಿಂಗೆ ಹೇಳ್ತಿದಿ?
ಅಲ್ಲೇ ಅವಿನ್ನೇ ಎದ್ರಕೊಂಡದು.
ನೀವೇ ತಾನೇ ಹೇಳು ಹೇಳು ಅಂತಿರೋದು, ಹೇಳ್ತಾನೆಲ್ಲ ಕೇಳಿ ಮಂತೆ. ಯಾರು ಭಯ ಪಡ್ಬೇಡಿ, ಆ ದೆವ್ವ ಏನು ಮಾಡಕ್ಕಿಲ್ಲ. ನಮ್ಮನೆ ರಂಗೆ ನಮ್ಮ ಅಣ್ಣ ಗೊತ್ತಾದು, ನಮ್ಮ ಅಣ್ಣ ಅದು ದೆವ್ವಣ್ಣ.
ಹಾಂ, ಅಣ್ಣನಾ?
ಹ್ಞೂ ಕಣೆ, ನಮ್ಮ ಅಣ್ಣ ಮಾಡ್ಕೊಂಡಿನಿ. ಅಪ್ಪ ಅಮ್ಮಂಗೆಲ್ಲ ತಲೆ ಕೆಟ್ಟೋಗ್ಬಿಟ್ಟದೆ, ಆಸ್ಪತ್ರೆಗೆ ಆಸ್ಪತ್ರೆಗೆ ತೋರಿಸ್ಬೇಕಿತ್ತು. ಏ ಬಂಗಾರಿ ಹಾಕ್ತೀನಿ ನೋಡು, ನನಗೆ ತಲೆ ಕೆಟ್ಟಿದ್ದದು ನನ್ನ ಆಸ್ಪತ್ರೆಗೆ ಸೇರಿಸಿ ಬಾಯಿ ಮುಚ್ಕ ಕೂತ್ಕೋ.
ದಿನ್ನೆಲ್ಲ ನೀನು ಹಿಂಗಾಡಿದ್ರೆ ಒಳೆ, ನೀ ಹೇಳೋದು ಯಾರು ನಂಬಂಗಿದ್ದದ?
ಅಯ್ಯೋ ಯಾರು ನಂಬಾರ್ದು, ಯಾರಿಗೂ ಗೊತ್ತಾಗ್ತಾಯಿದ್ರೆ ನಮ್ಗೆ ಇನ್ನೂ ಒಳ್ಳೇದೆಯ. ಹ್ಞೂ, ಅವತ್ತು ತೆಗಿಬೇಕಾದ್ರೆ ದೆವ್ವ ಎದ್ದು ಕೂತ್ಕತಾ, ನಾನು ಸಾಕಾಗೋದೆ, ಏನಪ್ಪ ದೆವ್ವ ಅಂತ. ಅಲ್ಲ ಅದೇಯಾ, ಅಯ್ಯೋ ನಂಗೆ ಇಷ್ಟು ದಿನದಿಂದ ಬಂದಿ ಮಾಡ್ಬಿಟ್ಟಿದ್ರು, ನೀನು ನನ್ನ ಮುಟ್ಟಿ ಬಿಡುಗಡೆ ಕೊಟ್ಟಿದ್ದಿ, ಹಂಗೆ ಹಿಂಗೆ ಅಂತ ಏನೇನೋ ಮಾತಾಡ್ಕೊಂಡು ಹೊಂಟೋಯ್ತು. ನನಗೂ ಭಯ ಆಗಿ ಅವತ್ತು ಚಳಿ ಜ್ವರ ಬಂದು ಮನ್ಗಿತ್ತಿಲ್ವಾ, ಆಮೇಲೆ ಹಂಗೆ ನೀ ಏನು ಮಾಡೋದು ಚಿನ್ನಾಗಿನ ಅಂತೂ ಸಿಗ್ನಿಲ್ಲ ಅಂದ್ಬಿಟ್ಟು ಸುಮ್ಮನೆ ಆಗಿದೆ. ಆಮೇಲೆ ಒಂದಿನ ಒಂದು ತಿಂಗಳಾದ್ಮೇಲೆ ಬತ್ತು ದೆವ್ವ ಮನೆಗೆ. ನಮ್ಮ ಮನೆ ಹೆಂಗೆ ಗೊತ್ತಾಯ್ತೋ ಗೊತ್ತಿಲ್ಲ, ಬತ್ತು. ಆಗ್ಲೂ ಎದ್ರು ಹೋದೆ ನಾನು. ಯಾಕಪ್ಪ ಇಲ್ಲಿಗೆ ಬತ್ತು ಅಂದರೆ, ಅದೇ ಗೌರಿ ನಿಮ್ಮ ಮನೆ ಹುಡುಕ ಬಂದೆ, ನಿಮ್ಮ ಮನೇಲೇ ಇರ್ತೀನಿ, ಒಂದು ತಿಂಗಳು ಇದ್ಬಿಟ್ಟು ಹೋಯ್ತೀನಿ, ನಿನ್ಗೇನು ತೊಂದರೆ ಕೊಡಕ್ಕಿಲ್ಲ ಅಂತ ಇತ್ತ.
ಆಮೇಲೆ?
ಆಮೇಲೇನು ಅವತ್ತಿಂದ ಇತ್ತು, ಅದು ತಿನ್ಬೇಕು ಇದು ತಿನ್ಬೇಕು ಅಂತ ಮಾಡಿಸ್ಕೊಂಡು ನಾನು ಮಾಡ್ಸಿತಿಲ್ವಾ ಪಾಟಿಯ. ಆಮೇಲೆ ಅವತ್ತು ಪಾನಿಪುರಿ ನೀನು ತಿಂತಿದ್ದಲ್ಲ ನಿಲ್ಸ್ಕೊಂಡು, ಅವಾಗ ನಾನು ಒಳಗೆ ತಗೊಬಂದು ತಗೊಬಂದು ತಿಂತಿತ್ತಿಲ್ವಾ, ಅದನ್ನ ಆಮೇಲಕನೇ ತಿಂತಿತ್ತು. ನಮ್ಮ ದೇವಣ್ಣ ತಿಂತಿತ್ತು, ನಾನು ಚೂರ್ನು ಬಾಯಿಗೆ ಹಾಕ್ನಿಲ್ಲ, ಅದೇ ತಿಂತಿತ್ತು ಹಂಗೆ. ಹಾಂ ಅಷ್ಟೆಲ್ಲ ಅದು ತಿಂತ, ನೀನು ತಿನ್ನಿಲ್ವಾ? ಇಲ್ಲ, ಅದೇ ತಿನ್ಬೇಕು ತಿನ್ಬೇಕು ಅಂತ ಪಾಟಿ ತಿಂತು. ಆಮೇಲೆ ಏನೇ ಮಾಡಿದ್ರು ಜಾಸ್ತಿ ಜಾಸ್ತಿ ಮಾಡ್ತಿದ್ನಲ್ಲ, ಅದೇ ಉಂಗಿ ಕೊಡೋಕೆ ಪಾಟಿ ಮಾಡ್ತಿತ್ತು. ನಾನು ಮನೇಲಿ ತಿಂತಿದ್ದೆ, ನಾನಾ ಪಾಟಿ ತಿನ್ನಕೈತಿತ್ತಾ, ಅದೇ ದೆವ್ವ ತಿಂತಿತ್ತು. ಅವಾಗೆಲ್ಲ ನನಗೂ ಹೊಸಿ ಕೋಪ ತಿಂತಿದ್ದಿಲ್ಲ, ದೆವ್ವ ಈ ಪಾಟಿ ತಿಂತದಲ್ಲ, ಇಷ್ಟೊಂದು ಕಾಟ ಕೊಡ್ತದಲ್ಲ ಅಂತ. ಹೋಗು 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 ಅಂದೆ. ಅದಿನ್ನೊಂದು 2 ದಿನ ಇದ್ಬಿಟ್ಟು ಹೋಯ್ತೀನಿ ಅಂತ ಅಂತು. ಹೆಂಗೋ ಸದ್ಯ ಹೋಯ್ತೀನಿ ಅಂತಲ್ಲಪ್ಪ ಅಂದ್ಬಿಟ್ಟು ಸಮಾಧಾನವಾಗಿದ್ದೆ. ಆಮೇಲೆ ರೀ ಯಾವತ್ತೆಲ್ಲ ಚೀಟಿಗೆ ಪರ್ದಾಡ್ನಿಲ್ವ ನಾನು, ಎಲ್ಲೂ ದುಡ್ಡು ಸಿಗ್ತಾನೆ ಸುಮ್ಮ ಕೂತಿದ್ನಾ. ಆವಾಗ ದೆವ್ವ ಬತ್ತು, ಯಾಕೆ ಗೌರಿ ಹಿಂಗೆ ಕೂತಿದಿ ಅಂತು. ನಾನು ಅದಕ್ಕೆ ಬೈಕ ಬೇಕಾ ಸುಮ್ಮನೆ ಅದೇ, ನಿನ್ಗೇನು ಗೊತ್ತು, ಕಷ್ಟ ಹೇಳಿದ್ರೆ ತಂದ್ಕೊಟ್ಟಿಯ ದುಡ್ಡ, 5,000 ದುಡ್ಡು ಬೇಕು ನನಗೇನು ತಂದ್ಕೊಟ್ಟಿಯ ಅಂತ ಹಂಗೆ ಸುಮ್ಮನೆ ಮಾತಾಡ್ಕೊಂಡು ಬೈತಾ ಇದೆ. ಆಗ ನಮ್ಮ ದೇವಣ್ಣ ಏನು ಮಾಡ್ತು, ಹೋಗಿ 10,000 ದುಡ್ಡು ತತ್ತು.
ಹಾಂ, 10,000ವಾ? ಮತ್ತೆ ಯಾರ್ತಾವ ಸಾಲ ಇಸ್ಕೊಂಡೆ ಅಂದೆ.
ಅಯ್ಯೋ ನಿನಗೆ ಗೊತ್ತಿತ್ತಿಲ್ವಲ್ಲ, ನಿನ್ಗೆ ಹೆಂಗೆ ಹೇಳನೆ, ಅದಕ್ಕೆ ಯಾರ್ತಾವ ಸಾಲ ಇಸ್ಕೊಂಡು ಕಟ್ತೆ ಅಂತ ನಿನ್ಗೆ ಹೇಳಿತು. ಆದರೆ ದೇವಣ್ಣನೇ ತಂದ್ಕೊಟ್ಟಿದ್ದು 10,000 ತಂದ್ಕೊಡ್ತು. ಆಗ 5,000 ಚೀಟಿ ಕಟ್ಬಿಟ್ಟು ಇನ್ನು ಮನೆಗೆ ಏನೇನು ಬೇಕು ಅಂತ ಸಾಮಾನು ತಂದು ನಮ್ಮ ದೇವಣ್ಣಂಗೆ ಅಡುಗೆ ಮಾಡಿ ಮಾಡಿ ಇಕ್ತೆ. ಈಗಲೂ ಅಷ್ಟೇ, ನಿನ್ನೆ ಒಂದು 10,000 ತಗೊಬಂದದೆ. ಅಮ್ಮ ಏನಮ್ಮ ಇದು, ಇದೆಲ್ಲ ನಿಜವಾ? ಏ ಹ್ಞೂ ಕಣೆ, ನಾನೇ ಸುಳ್ಳು ಹೇಳೋಣ? ಏ ನೋಡಿಲಿ ನಿಜವಾದ ನೋಟೆ. ನಾನು ಹಂಗೆ ದೆವ್ವ ಏನು ಎತ್ಕೊಬತ್ತಾವ ಅಂತ ನೋಡಿದ್ರೆ ನಿಜವಾದ ನೋಟೆಯ. ಅವಾಗ ನನಗಂತೂ ಭಾಳ ಖುಷಿ ಆಯಿತು.
ಅಲ್ಲ ಕಲೆ, ದೆವ್ವಂಗೆ ಎಲ್ಲಿ ಬಂದದ್ದು ದುಡ್ಡು?
ಹೇಗೆ ಎಲ್ಲಿ ಬಂದದು ಅಂದರೆ, ಎಲ್ಲಾರು ಯಾರು ATM ತೆಗಿತಿರ್ತಾರಲ್ಲ ಜಾಸ್ತಿ ಜಾಸ್ತಿ ದುಡ್ಡ, ದೆವ್ವ ಯಾರ ಕಣ್ಗೂ ಕಾಣಕ್ಕಿಲ್ವಲ್ಲ, ಎತ್ಕೋಗಿ ಅವ್ರ ಅವ್ರು ಕಾಣ್ದಂಗೆ ಗೊತ್ತಾಗ್ದಂಗೆ ತಕ ಬಂದ್ಬಿಡೋದು. ಇಲ್ಲಿ ಹಾಲೆ 10,000 ತಂದು ಅವತ್ತಿಂದನೂ ಅಷ್ಟು ಇಷ್ಟು ತಂದ್ಕೊಡ್ತಾನೆ ಇತ್ತು 10,000. ಅದೇ ನಿಮ್ಗೆ ಯಾರ ಕಣ್ಗೂ ಕಾಣಕ್ಕಿಲ್ವಲ್ಲ, ಅದಕ್ಕೆ ಸುಮ್ಮನಿದ್ದೆ, ಯಾರಿಗೂ ಹೇಳಿತಿಲ್ಲ. ಈಗಲೂ ಅಷ್ಟೇ ನೀವು ನಿಂತ್ಕೊ ಕೇಳಿಸ್ಕೊಂಡ್ರಲ್ಲ, ದೆವ್ವ ಒಯ್ತೀನಿ ಒಯ್ತೀನಿ ಅಂತೇತಾ, ನಾನೇ ಹೋಗ್ಬೇಡ ಅಂದೆ. ಈಗ ನಾವೇನಾರು ಕದ್ರೆ ನಾವೆಲ್ಲ ದುಡ್ಡು ತಗೊಂಡ್ರೆ ತಾನೇ ಎಲ್ಲರಿಗೂ ಗೊತ್ತಾಗೋದು, ದೆವ್ವ ತಗೊಂಡ್ರೆ ಹೆಂಗೆ ಗೊತ್ತಾಗೋದು? ಅದಕ್ಕೆ ದೆವ್ವನ ಕಡೆ ಚೆನ್ನಾಗಿ ದುಡ್ಡು ತರ್ಸ್ಕೊಬಿಟ್ಟು ಅಲ್ಲಿ ನಮ್ಮ ಅವ್ವರ ಮುಂದ್ಗಡೆ ಒಂದು ಮನೆ ಅದಲ್ಲ, ಆ ಮನೆ ತಗೊಬಿಡೋದ ಅಂತ. ಒಂದು 4 ಲಕ್ಷ ಆದರೆ ಸಾಕು, ಆ ಮನೆ ತಗೊಬಿಡ್ಬೋದು. ಅದಕ್ಕೆ ಹೆಂಗೆ ಹೋಗ್ಬೇಡ ದೇವಣ್ಣ ಅಂದ್ಬಿಟ್ಟು ಈಗಲೂ ಅಷ್ಟೇ ಎಲ್ಲರೂ ದುಡ್ಡು ಸಿಕ್ಕದ ತರೋಗು ಅಂದ್ಬಿಟ್ಟು ಕಳ್ಸೀನಿ.
ಅಪ್ಪ, ಇದೆಲ್ಲ ನಂಬೋಕೆ ಆಯ್ತಲ್ವಲ್ಲ ನನಗೆ.
ಏ ನಿಜನೇ, ಕೈಲಿ ದುಡ್ಡು ನೋಡಿದ್ರು ನಿಂಗೆ ನಂಬಿಕೆ ಬತ್ತಲ್ವ ಇನ್ನುವೇ? ನಿಜನೇ ಕಣ್, ಸುಮ್ಮನಿರಿ. ಅಯ್ಯೋ ನನಗೂ ಎಷ್ಟು ದಿನ ನಿಮ್ಗೆ ಹೇಳ್ದಾನೆಯಾ ಒಂಥರ ಆಗಿತ್ತು. ಅದು ಮುಚ್ಚಿ ಆ ದೆವ್ವಂಗೆ ಊಟ ಕೊಡೋದು ಮಾತಾಡೋದು ಅದೆಲ್ಲ ಕಷ್ಟ ಆಗಿತ್ತು. ಹಬ್ಬ ಸದ್ಯ ಇವಾಗ ನಿಮಗೂ ಎಲ್ಲರಿಗೂ ಗೊತ್ತಾಯ್ತಲ್ಲ, ಈಗ ಆರಾಮು. ಓ ದೇವಣ್ಣ ಬಂದ, ಬಾ ಬಾ.
ಎಲ್ಲಿ ಎಲ್ಲಿ ಬತ್ತು?
ಇಲ್ಲಿ ಬತ್ತಾ, ಮನೆಗೆ ಬಂದ್ಬಿಡ್ತಾ? ಹ್ಞೂ, ನಿಮ್ಮ ಹಿಂದೆನೆ ನಿಂತದಲ್ಲ.
ಯಪ್ಪ, ಭಯ ಆಯ್ತದ ನಮಗೆ.
ಏ ಭಯ ಪಡ್ಬೇಡಿ, ಏನು ಮಾಡಕ್ಕಿಲ್ಲ ನಮ್ಮ ದೇವಣ್ಣ.
ಎಲ್ಲೇ ನಮಗೆ ಕಾಣ್ತಾನಿಲ್ಲ, ನೀನು ಕಾಣ್ತದ?
ಹ್ಞೂ, ಇಲ್ಲೇ ಬಂದದ ನಮ್ಮ ದೇವಣ್ಣ. ಏನ್ ಗೌರಿ, ಮನೆಯವ್ರಿಗೆ ಎಲ್ಲ ವಿಷಯನೂ ಹೇಳ್ಬಿಟ್ಟ? ಹ್ಞೂ, ಕೇಳ್ತಿದ್ರು ಪಾರ್ಟಿ, ನಾವು ಅವಾಗಲೇ ಮಾತಾಡಿದ್ವಲ್ಲ, ಅದೆಲ್ಲ ಕೇಳಿಸ್ಕೊಂಡ್ರು. ಅದಕ್ಕೆ ಹೇಳ್ದೆ. ಅಯ್ಯೋ ಹೇಳಿದ್ರೇನು ಬಿಡು, ನನ್ನ ಗಂಡ ನನ್ನ ಮಗಳು ತಾನೆ. ಅಣ್ಣ ದುಡ್ಡು ತಂದ ದೇವಣ್ಣ.
ಗೌರಿ, ಎಲ್ಲಿದ್ದದು? ನಮಗೆ ಕಾಣ್ತಿಲ್ಲ.
ಅಯ್ಯೋ ದೇವಣ್ಣ, ನೀನು ನನ್ನ ಒಬ್ಳು ಕಣ್ಗೆ ಕಾಣಿಸಿ, ನನ್ನ ಮಗಳು ನನ್ನ ಗಂಡ ಇಬ್ರು ಕಣ್ಗೂ ಕಾಣಿಸ್ಕೋ, ಅವ್ರ ಜೊತೆನೂ ಮಾತಾಡು. ಆಮೇಲೆ ನಾವೆಲ್ಲ ಒಂದೇ ಫ್ಯಾಮಿಲಿ, ಇವ್ರ ಕಣ್ಗೂ ಕಾಣಿಸ್ಕೋ. ಅಯ್ಯೋ ಬೇಡ ಬಿಡು, ಅವ್ರ ಕಣ್ಗೆಲ್ಲ ಯಾಕೆ? ಯಾವ್ದಕ್ಕೆ ದೇವಣ್ಣ ಹಂಗಂದಿ? ಹೆದರ್ಕೊಬಿಟ್ಟವ್ರೆ. ಅವ್ರ ಕಣ್ಗೂ ಕಾಣಿಸ್ಕೊಂಡು ಅವ್ರ ಜೊತೆನೂ ಮಾತಾಡು, ಅವಾಗ ಅವರು ಸರಿ ಆಯ್ತಾರೆ. ನೀನು ನಮ್ಮ ಜೊತೆನೇ ಇರ್ಬೋದು. ಅಯ್ಯೋ ಆ ಸ್ಮಶಾನಕ್ಕೆ ಹೋಗಿ ಏನು ಮಾಡಿ ನೀನು? 4-5 ಲಕ್ಷ ಮಾಡ್ಕೊಟ್ಬಿಡು, ಆಮೇಲೆ ಬೇಕಾದ್ರೆ ನಿಂಗೆ ಹೋಗ್ಬೇಕು ಅನ್ಸಿದ್ರೆ ಹೋಗುವೆ. ಆಯ್ತಾ ದೇವಣ್ಣ? ಈಗ ಎಷ್ಟು ದುಡ್ಡು ತಂದೆ ಕೊಡಿಲಿ, ಇವ್ರ ನಂಬಕ್ಕೆ ಎಲ್ಲ ಹೇಳಿದ್ರೆ. 30,000 ಅದೇ.
30,000 ತಂದ ಪಾಪ ನೋಡಲಿ ದುಡ್ಡು ಗಾಳಿಲಿ ತೇಲ್ತದೆ ಅಂತ. ಈ ಬಂಗಾರಿ ಅದು ಗಾಳಿಲಿ ತೇಲ್ತಲ್ಲ, ದೆವ್ವನ ಇಟ್ಕೊಂಡಿರೋದು ಕೊಡ್ತಾ ಇದೆ ನನಗೆ. ದೇವಣ್ಣ, ನಮ್ಮ ಮಗಳು ನನ್ನ ಗಂಡಂಗೂ ಕಾಣಿಸ್ಕೋ, ಅವ್ರ ಜೊತೆನೂ ಮಾತಾಡು, ಅವ್ರಿಗೂ ನಂಬಿಕೆ ಬರ್ತದೆ. ಇಲ್ಲಾಂದ್ರೆ ಎದ್ರಕೊಂಡು ಎದ್ರಕೊ ಸಾಯ್ತಾರೆ. ಅವ್ರನ್ನ ಫ್ರೆಂಡ್ ಮಾಡ್ಕೋ.
ಅಲ್ಲೇ ದೆವ್ವನೇ ದುಡ್ಡು ಕೊಡ್ತಾರದು.
ಯಾಕಂದ್ರಿ 30,000 ಇದ್ದದಂತೆ.
ಹಾಂ, 30,000ವಾ?
ಹ್ಞೂ, ಅಲ್ಲಿ ಇಲ್ಲಿ ಕಿತ್ಕೊ ಬಂದಿರ್ತದೆ.
ಏ, ಯಾರಿಗಾರು ಗೊತ್ತಾದ್ರೆ ಸುಮ್ಮನದರ?
ಯಾರಿಗ್ ಗೊತ್ತಾದ್ದು? ಯಾರಿಗೂ ಗೊತ್ತಾಕಿಲ್ಲ. ನಮ್ಮ ದೇವಣ್ಣ ಯಾರ ಕಣ್ಗೂ ಕಾಣಿಸಕ್ಕಿವಲ್ಲ, ಹೆಂಗ್ ಗೊತ್ತಾದ್? ಸುಮ್ಮನಿರು ನೀನು. ದೇವಣ್ಣ, ಇವ್ರ ಕಣ್ಣು ಕಾಣ್ಸಕ್ಕಾಕಿವ ನೀನು? ಕಾಣಿಸ್ಬೋದು, ಅದೇನಿಲ್ಲ. ಮತ್ತೆ ಅವ್ರ ಕಣ್ಗೂ ಕಾಣಿಸ್ಕೊ, ಅವ್ರ ಜೊತೆನೂ ಮಾತಾಡ್ ದೇವಣ್ಣ. ಸರಿ ಸರಿ ಆಯ್ತು, ಇಲ್ಲಿ ಬಂದು ನಿಂತ್ಕೊಳಕ್ಕೆ ಹೇಳು ನಮ್ಮ ಮುಂದ್ಗಡೆ. ಬಂಗಾರಿ ರೀ, ನಿಂತ್ಕೊ ಬನ್ನಿ ಇಲ್ಲಿ. ದೇವಣ್ಣ ನಿಮ್ ಕಣ್ಗೂ ಕಾಣಿಸ್ಕೊಂಡದಂತೆ, ಬನ್ನಿ ನಿಂತ್ಕೊ ಬನ್ನಿ ದೇವನ ಮುಂದ್ಗಡೆ.
ಎಲ್ಲೇ ಭಯ ಆಯ್ತದೆ.
ಏ ಭಯ ಪಡ್ಬೇಡ ಅಂತ ಹೇಳಿ ನೀವಾ, ಬಂದು ನಿಂತ್ಕೊ ಬನ್ನಿ ಇಲ್ಲಿ. ನೀವು ನೋಡಿದ್ರೆ ಆಮೇಲೆ ಭಯ ಆಯ್ತಿಲ್ಲ ನಿಮ್ಗೂ.
ಎಲ್ಲೇ ಎಲ್ಲ ಕಾಣಿಸ್ತಾನೆ ಇಲ್ಲ.
ನನ್ನ ಕಡೆಗೆ ತಿರ್ಕೊಂಡಿದ್ರಿ, ಆ ಕಡೆ ತಿರ್ಕಡಿ, ನಿಮ್ಮ ಹಿಂದೆ ಅದೇ ದೆವ್ವ. ಇಬ್ರು ಕಣ್ ಮುಚ್ಕೊಳಕ್ ಹೇಳು ಗೌರಿ. ಇಬ್ರು ಕಣ್ ಮುಚ್ಕೋಬೇಕಂತ ಕಣ್ ಮುಚ್ಕೊಳ್ಳಿ.
ಹಾಂ, ದೆವ್ವ ಹೇಳ್ತ ಹಂಗೆ.
ಹ್ಞೂ, ದೇವಣ್ಣನೇ ಹೇಳ್ತಾರಕ್ಕಂತ ಕಣ್ ಮುಚ್ಕೊಳ್ಳಿ. ಅಯ್ಯ ಬಂಗಾರಿ, ಕಣ್ ಮುಚ್ಚು ನೀನುವೇ. ಬುಷ್, ಆ ಕಣ್ ಬಿಡಕ್ಕೆ ಹೇಳಿ ಈಗ. ಕಾಣ್ತದನಾ? ಹ್ಞೂ, ಕಾಣಿಸ್ತೈತೆ. ಐ, ನೀನೇನ ದೆವ್ವ? ಕಾಣಿಸ್ತಾ ರೀ, ನಿಮಗ್ ಕಾಣಿಸ್ತಲ್ವಾ?
ಹ್ಞೂ, ಕಾಣಿಸ್ತು ಕಾಣಿಸ್ತು.
ಪಾಪ ದುಡ್ಡ ಪಾಪ ನನ್ನ ತಂಗಿ ನೋಡಿ ಹೊಟ್ಟೆ ಹೊರ್ದ್ಬಿಡ್ತು ನನಗೆ. ಭಾರಿ ಕಷ್ಟದಲ್ಲಿದ್ದೀರಿ, ನಿಮಗೆ ಸಹಾಯ ಮಾಡ್ಬಿಟ್ಟು ಮನೆ ತಕೋಬೇಕಂತೆ ನನ್ನ ತಂಗಿ. ಒಂದು 3-4 ಲಕ್ಷ ದುಡ್ಡು ಮಾಡ್ಕೊಟ್ಬಿಟ್ಟು ಒಯ್ತೀನಿ. ಬಾಮೈದ ಕ್ವಾ, 30,000 ಅದೇ. ಇನ್ನೊಂದು ರೌಂಡ್ಸ್ ಹೋಗಿದ್ದು ಬರ್ತೀನಿ. ಏ ಇಸ್ಕೊಳ್ಳಿ ದುಡ್ಡ ದೇವಣ್ಣ. ಆಯ್ತಾಯ್ತು ಹೋಗು, ಹಸಿ ದುಡ್ಡು ತರೋಗು. ಈ ನೋಡ್ದ ನಂಬ್ತಿತ್ತಿಲ್ವಲ್ಲ.
ಅಯ್ಯೋ, ನನಗಂತೂ ನಂಬಕ್ಕೆ ಆಯ್ತಲ್ಲ ಕಣೆ, ಇಷ್ಟೊಂದು ದುಡ್ಡು ತಂದು ಕೊಟ್ಟದೆ. ಹಂಗಾರೆ ಇನ್ಮೇಲೆ ಕೆಲ್ಸಕ್ಕೆ ಹೋಗಂಗಿಲ್ಲ.
ಹ್ಞೂ, ಬೇಕಾದ್ರೆ ನೀವು ಮನೇಲೇ ಇರು. ನಂತ 10,000 ಅದೇ, ಈಗ 30,000 ಕೊಟ್ಬಿಟ್ಟು ಹೋಗದೆ. ಇನ್ನು ಬರಸಲ್ಲಿ ಒಂದು 10-20 ಸಾವಿರನಾರು ಮಾಡ್ಕೊ ಬರಕಿವ.
ನಿಜ ನಿಜ, ನನಗಂತೂ ನಂಬಕ್ಕೆ ಐತಲ್ಲ.
ಆಮೇಲೆ ಬಂಗಾರಿ ಇರಿ, ನೀವೇ ಆಗ್ಲಿ ಯಾರಿಗೂ ಹೇಳ್ಬೇಡಿ ವಿಷಯನ, ಸರಿಯಾ?
ಇಲ್ಲ ಬಿಡು, ನಾನೇ ಕೇಳಕ್ ಹೋಗನೆ.
ಬಂಗಾರಿ ನೀನು ಯಾರಿಗೂ ಹೇಳ್ಬೇಡ, ನಿನ್ನ ಫ್ರೆಂಡ್ಗೂ ಹೇಳ್ಬೇಡ. ಇಲ್ಲ ಕಣಮ್ಮ, ಹೇಳಕ್ಕಿಲ್ಲ. ಇಲ್ಲಿ ಹೇಳ್ಬಿಟ್ರೆ ದೆವ್ವ ಹೊಂಟೋಯ್ತದೆ, ಆಮೇಲೆ ದುಡ್ಡೇ ಸಿಗೋಕಿಲ್ಲ ನಮಗೆ. ಇಲ್ಲ ಇಲ್ಲ ಕಣ್ಬಿಡು, ಹೇಳಕ್ಕಿಲ್ಲ. ರೀ ಪಾಪ ನಮ್ಮ ದೆವ್ವಣ್ಣ ದುಡ್ಡು ತತ್ತದೆ, ಹೋಗಿ ಒಂದು 2 ಕೆಜಿ ಮಟನ್ ತರೋಗಿ 1,000 ರೂಪಾಯಿ ತಗೊಂಡು. ಎಷ್ಟು 1,200 ರೂಪಾಯಿ, 1,500 ತಗೋಗ್ಬಿಟ್ಟು ಒಂದು 2 ಕೆಜಿ ಮಟನ್ ತಗೊಂಡು ಏನೇನು ಬೇಕು ಸಾಮಾನು ಹೇಳ್ತೀನಿ ತಂದ್ಬಿಡು. ನಮ್ಮ ದೆವ್ವಣ್ಣ ಸುಸ್ತಾಗಿ ಬರ್ತದೆ, ಬರೋಷ್ಟರಲ್ಲಿ ಸಾರು ಮಾಡಿ ಮುದ್ದೆ ಮಾಡಿ ಮಡಗ್ಬಿಡದ, ಸರಿಯಾ?
ಹ್ಞೂ, ಸರಿ ಸರಿ ಆಯಿತು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.